ಖಂಡಿತ. ಈ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಗಾದೆಯ ಅರ್ಥ: ಇರೋದು ಕಲಿಸುತ್ತೆ, ಇಲ್ಲದ್ದು ನಾಚಿಸುತ್ತೆ ಎಂಬ ಗಾದೆಯು ಜೀವನದ ವಾಸ್ತವಗಳನ್ನು ಎದುರಿಸುವ ಬಗ್ಗೆ ಮಾತನಾಡುತ್ತದೆ. ನಮ್ಮ ಬಳಿ ಇರುವುದು ನಮಗೆ ಅನುಭವವನ್ನು ನೀಡುತ್ತದೆ ಮತ್ತು ನಮ್ಮಲ್ಲಿ ಇಲ್ಲದಿರುವುದು ನಮಗೆ ಕೊರತೆಯನ್ನು ತೋರಿಸುತ್ತದೆ. ವಿಸ್ತರಣೆ: ಇರೋದು ಕಲಿಸುತ್ತೆ. ನಮ್ಮ ಬಳಿ ಇರುವ ಸಂಪನ್ಮೂಲಗಳು, ಜ್ಞಾನ, ಕೌಶಲ್ಯಗಳು, ಅನುಭವಗಳು ನಮಗೆ ಜೀವನದಲ್ಲಿ ಪಾಠಗಳನ್ನು ಕಲಿಸುತ್ತವೆ. ಉದಾಹರಣೆಗೆ, ಒಂದು ಪುಸ್ತಕವನ್ನು ಓದುವುದರಿಂದ ಜ್ಞಾನ ಹೆಚ್ಚುತ್ತದೆ. ಒಂದು ಕೆಲಸವನ್ನು ಮಾಡುವುದರಿಂದ ಅನುಭವ ಸಿಗುತ್ತದೆ. ನಮ್ಮಲ್ಲಿರುವ ಸಕಾರಾತ್ಮಕ ಗುಣಗಳು ನಮಗೆ ಯಶಸ್ಸನ್ನು ತಂದುಕೊಡುತ್ತವೆ. ಇಲ್ಲದ್ದು ನಾಚಿಸುತ್ತೆ. ನಮ್ಮಲ್ಲಿ ಇಲ್ಲದಿರುವ ವಿಷಯಗಳು ನಮಗೆ ಕೊರತೆಯನ್ನು ಉಂಟುಮಾಡುತ್ತವೆ ಮತ್ತು ಕೆಲವೊಮ್ಮೆ ನಾಚಿಕೆಗೆ ಕಾರಣವಾಗಬಹುದು. ಉದಾಹರಣೆಗೆ, ನಮಗೆ ಜ್ಞಾನದ ಕೊರತೆಯಿಂದಾಗಿ ನಾವು ಇತರರ ಮುಂದೆ ಮುಜುಗರಕ್ಕೊಳಗಾಗಬಹುದು. ಹಣದ ಕೊರತೆಯಿಂದಾಗಿ ನಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ಸಾಧ್ಯವಾಗದೇ ಇರಬಹುದು. ನಮ್ಮಲ್ಲಿರುವ ನಕಾರಾತ್ಮಕ ಗುಣಗಳು ನಮಗೆ ಹಿನ್ನಡೆಯನ್ನು ತರುತ್ತವೆ. ಉಪಯೋಗ: ಈ ಗಾದೆಯು ನಮಗೆ ಸ್ವಯಂ ಅರಿವು ಮತ್ತು ಸ್ವಯಂ ಸುಧಾರಣೆಯ ಮಹತ್ವವನ್ನು ತಿಳಿಸುತ್ತದೆ. ನಮ್ಮಲ್ಲಿ ಏನಿದೆ ಎಂಬುದನ್ನು ಬಳಸಿಕೊಂಡು ನಾವು ಕಲಿಯಬೇಕು ಮತ್ತು ನಮ್ಮಲ್ಲಿ ಏನಿಲ್ಲ ಎಂಬುದನ್ನು ಗುರುತಿಸಿ ಅದನ್ನು ಪಡೆಯಲು ಪ್ರಯತ್ನಿಸಬೇಕು. ಸಾರಾಂಶ: ಇರೋದು ಕಲಿಸುತ್ತೆ, ಇಲ್ಲದ್ದು ನಾಚಿಸುತ್ತೆ ಎಂಬ ಗಾದೆಯು ಜೀವನದ ವಾಸ್ತವಗಳನ್ನು ಎದುರಿಸುವ ಬಗ್ಗೆ ಒಂದು ಪ್ರಮುಖವಾದ ಗಾದೆಯಾಗಿದೆ.